ಅದು ಸಹಜವಾದಂಥ ಪ್ರತಿಕ್ರಿಯೆಗಳು ಅಂದರೆ ಅವ್ರ ಉದ್ದೇಶ ಏನಪ್ಪ ಅಂದ್ರೆ ಅವರು ಹೋರಾಟದಲ್ಲಿ ಮಾರ್ದಿರೋಕ್ಕೆ ನುಣ್ಚ್ಕೋಕ್ಕೋಸ್ಕರವಾಗಿ ಆ ರೀತಿ ಹೇಳುವಂಥದ್ದು ಮನುಷ್ಯನ ಸಾಧ್ಯ ಅದೇ ಅಲ್ಲ ಅವ್ರ ಬಗ್ಗೆ ನೋಡ್ರಿ ಮಾತಾಡೋಕೆ ಹೋಗೋದೇ ಇಲ್ಲ ಹೇಳಿ ನಾನಾ ಅವ್ರು ದುಡ್ಡಾಳ ಮಾಡಬೇಕು ಒಂದು ಕೋಟಿ ಮೂವತ್ತು ಲಕ್ಷ ಜನ ಪಂಚಮಸಾಲಿಗಳು ಮಲೇಗೌಡರು ಗೌಡ್ಲಿಂಗ ಇದೆ ದೀಕ್ಷಿಂಗ ಅದು ಒಂದು ಕೋಟಿ ಇಪ್ಪತ್ತೊಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜನ ನಮ್ಗೆ ಕೊಡೋದ ಎಲ್ಲೇ ಒಬ್ಬರು ನೆಗೆಟಿವ್ ಮಾತಾಡ್ತಂದರೆ ಅವ್ರ ಬಗ್ಗೆ ನಾವು ನಿರ್ಲಕ್ಷ್ಯ ಮಾಡೋದು ಸಿಗ್ತವೆ ಗೌರವ ತಮ್ಮ ಸಮಾಜದ ನಾನೇನು ಭಾರತ ದೇಶದಲ್ಲಿ ಹುಟ್ಟಿರುವಂಥ ಪ್ರತಿಯೊಬ್ಬ ಹೆಣ್ಣಿನ ಮೇಲೆ ನಮಗೆಲ್ಲ ಗೌರವ ಇರಬೇಕು ಆ ಹೆಣ್ಣಿನ ಬಗ್ಗೆ ಯಾರೇ ಕೆಟ್ಟದಾಗ ಮಾತಾಡಿ ಅದು ಖಂಡನೀಯವಾಗಿರ್ತಕ್ಕಂಥ ಹಾಗಾಗಿ ಅದು ವಿಧಾನಸಭದ ಅಧಿವೇಶನ ಒಳಗೆ ಮಾತಾಡಿದ್ರು ಸಹ ತಪ್ಪೇ ವಿಧಾನಸೌಧದ ಹೊರಗಡೆ ಮಾತಾಡೋದು ತಪ್ಪೆ ಹಾಗಾಗಿ ಆ ಯಾರೇ ಆ ಸಂಸದೀಯ ಶಬ್ದಗಳನ್ನು ಬಳಸಿದ್ರೆ ಅದು ನಿಜವಾಗ್ಲೂ ಪಂಚಮಸಾಲಿ ಸಮಾಜ ಕಾಣಿಸುತ್ತೆ ಯಾವುದೇ ಜಾತಿ ಹೆಣ್ಮ ಿಲ್ಲ ಅಲ್ಲ ಅದು ಅದು ನನಗೆ ಗೊತ್ತಿಲ್ಲ ನನಗೇನಪ್ಪ ಅಂದರೆ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಹಂಗೆ ಏನಾರು ಅವ್ರು ಹೇಳಿದ್ರಪ್ಪ ಅಂದರೆ ಸಿ ಟಿ ರವಿ ಆ ರೀತಿಯಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಹೇಳಿದ್ದೆ ಅಂದರೆ ಆ ಒಂದು ಹೇಳಿಕೆ ಕಣ್ಣಿನವಾಗಿರ್ತಕ್ಕಂಥದ್ದು ಆ ನೊಂದವರ ಪರವಾಗಿ ಯಾವತ್ತು ಸಮಾಜ ಅವ್ರ ಜೊತೆಗೆ ಇರುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾರೆ ಅವರು ಹಂಗೆ ಹೇಳಿದ್ದೆ ಸಂವಿಧಾನ ವಿರೋಧಿ ಅಂತ ಮುಖ್ಯಮಂತ್ರಿಗಳಾದಂಥವ್ರು ಸಂವಿಧಾನ ವಿರೋಧಿ ಆಗಿದ್ದರೆ ನಾನು ಪಾದಯಾತ್ರೆ ಮಾಡೋಕ್ಕೆ ಮುಂಚಿತವಾಗಿ ಅವ್ರ ತಗೋಗಿ ಮನವಿ ಕೊಟ್ಟು ಅವಾಗ ಹೇಳ್ಬೇಕಾಗಿತ್ತು ಅಥವಾ ನಮ್ಮ ಹೋರಾಟಕ್ಕೆ ಮೂರು ಜನ ಮಂತ್ರಿಗಳನ್ನ ಕರೆಸಿದ್ವಿ ಸಂವಿಧಾನ ವಿರೋಧಿ ಹೋರಾಟ ಮೂರು ಜನ ಮಂತ್ರಿ ಸಸ್ಪೆಂಡ್ ಮಾಡಲಿ ಸಂವಿಧಾನ ವಿರೋಧಿ ಯಾಕೆ ಹೋದ್ಯಪ್ಪ ಅಂತ ನಮ್ಮನ್ನು ಕರೆಸಿ ಮಾತುಕತೆ ಮಾಡಿದ್ರು ಸಂವಿಧಾನ ವಿರೋಧಿ ಆಗಿದೆ ಹಾಗಾಗಿ ನಾವು ಸಂವಿಧಾನ ಪ್ರಕಾರ ಹೊಂಟಿದ್ದೇವೆ ಆಲ್ರೆಡಿ ಲಿಂಗಾಯತ್ ಪಂಚಮ ಶಾಲೆಗಳು ಪ್ರವರ್ಗ ಅಂದರೆ ಹಿಂದುಳು ವರ್ಗಗಳ ಐದು ಬಿ ಒಳ ಗುಂಪಿನಾಗದೇವೆ ಅದೇ ಹೆಂಗೆ ಸಂವಿಧಾನ ವಿರೋಧಿ ಆಗುತ್ತೆ ಸಂವಿಧಾನ ವಿರೋಧಿ ಆಗಿದ್ರಪ್ಪ ಅಂದರೆ ನಮ್ಮ ಸಮಾಜ ಶಾಸಕರೆಲ್ಲರೂ ತೆಗೆದು ಹಾಕ್ಬಿಟ್ರೆ ಹಂಗಾದ್ರೆ ನಿಮಗೆ ತಾಕತ್ತಿದ್ರೆ ಅವರೆಲ್ಲ ಹೋರಾಟದ ತಗೋದರಲ್ಲ ಈ ರೀತಿಯಾಗಿ ಸಂವಿಧಾನ ವಿರೋಧಿ ಶಬ್ದ ಬಳಸಿ ಜನರ ದಿಕ್ಕನ್ನು ತಪ್ಪಿಸೋ ಪ್ರಯತ್ನವನ್ನು ಮಾನ್ಯ ಸರ್ಕಾರ ಮಾಡ್ತಿದೆ ಆ ಹೇಳಿಕೆ ನೀವು ಪಡಿಬೇಕು ಅಂತ ನಾನು ಮುಖ್ಯಮಂತ್ರಿಗಳು ಆಗ್ರಹಾಯತ್ರಿಂಗ್ ಅಲ್ರಿ ಪಂಚಮ ಶಾಲೆಗಳ ಲಿಂಗಾಯತರು ಪಂಚಮ ಶಾಲೆಗಳಂದರೆ ಲಿಂಗಾಯತ ಲಿಂಗಾಯತ ಪಂಚಮ ಸಾಲಿ ಮತ್ತು ಪಂ ಮೂಲ ಲಿಂಗಾಯತರು ಅಂತ ಅವ್ರು ಎಲ್ಲರು ಕೇಳಿ ಮೀಸಲಿ ಕೇಳೋಕ್ಕಾಗಲ್ಲ ಓ ಬಿ ಸಿ ಮೀಸಲಾತಿ ಎಲ್ಲ ಲಿಂಗಾಯತ್ರಿಗೂ ಓ ಸಿ ಮಂದಿ ಎಲ್ಲರೂ ಬಂದಲ್ಲ ಅದ್ರಾಗ ಪಂಚಮ ಶಾಲೆಗಳು ಅಷ್ಟೇ ಇಲ್ಲ ಹೋರಾಟದಲ್ಲಿ ಓ ಬಿ ಸಿ ಒಳಪಡೋ ಉಪಯೋಗ ಎಲ್ಲ ಉಳಪಂಗಡಿದ್ರು ಬಂದಿದ್ರು ಹಾಗಾಗಿ ಪಂಚಮ ಸಾಲಿಗಳಲ್ಲಿ ಟೂ ಎ ಕೇಳ್ತಾ ಇದ್ವಿ ಎಲ್ಲ ಲಿಂಗಾಯತ ಒಬ್ಬಿಸಿ ಕೇಳ್ತಾ ಇದ್ವಿ ಹಾಗಾಗಿ ಲಿಂಗಾಯತ ಕುಲಕ್ಕೆ ಅವಮಾನ ಅಲ್ರಿ ಅವರು ಯತ್ನಾಗೌಡ್ರ ಅಭಿಪ್ರಾಯ ಏನಂದರೆ ಅಧಿವೇಶನದಲ್ಲಿ ಮುಖ್ಯಮಂತ್ರಿ ಕೊಡೋಕ್ಕಾಗಲ್ಲ ಅಂದಮೇಲೆ ಹಿಂದಿನ ಸರ್ಕಾರ ಕೊಟ್ಟರು ಟು ಡಿಯರ್ ಕೊಟ್ರಪ್ಪ ಅಂತ ಕೇಳಕತ್ತೇವ್ರ ಮತ್ತು ಅದನ್ನಾರು ಕೊಟ್ಟಿರಿ ಅಂತ ಕೇಳ್ಕೊತೇವೆ ನೀವು ಮಾಡಿದ್ದ ನೀವಂತೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಅಲ್ಲ ಏನೇ ತೊಡಕಿದ್ರು ಸಹ ಅದು ನಿವಾರಿಸುವ ಶಕ್ತಿ ರಾಜ್ಯ ಸರ್ಕಾರಕ್ಕಿದೆ ಹಾಗಾದ್ರೆ ಬೊಮ್ಮಾಯಿಗಿತ್ತು ತೊಡುಕೊಳ್ಳು ಅದು ನಿವಾರಿಸಿ ಹಂಗೆ ಓಡಿ ಕೊಟ್ಟರುವರು ಹಾಗೆ ಮನಸ್ಸಿತ್ತಪ್ಪ ಅಂದರೆ ಏನೇ ತೊಡುಕೊಳ್ಳೋದು ಸಹ ಅದನ್ನು ನಿವಾರಿಸಿ ಕೊಡುವಂಥ ಶಕ್ತಿ ರಾಜ್ಯ ಸರ್ಕಾರಕ್ಕೆ ಪರಮಾಧಿಕಾರ ಇದೆ ಅದನ್ನು ಅವರು ಮಾಡಲಿ ಅದನ್ನು ಬಿಟ್ಟು ತಮಗೆ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟಾರಲ್ಲ ಆದರೆ ಸಂವಿಧಾನ ವಿರೋಧಿ ಹೇಳಿಕೆಗಳನ್ನು ಕೊಡುವಂಥದ್ದು ಹೋರಾಟಗಾರರ ಮೇಲೆ ಕೈ ಕಡಿತೀವಿ ಬಡಿಸೋಂಥ ಅವ್ರ ಅವರ ಫಾಲೋವರ್ಸ್ ಮುಖಾಂತರ ಹೇಳಿಕೆ ಕೊಡಿಸೋದು ಸರಿಯಲ್ಲ ಅಂತ ಹೇಳಿಕೆ ಇಚ್ಛೆಗಳಲ್ಲಿ ಯಾವುದೊಂದ್ವೇ ಇಲ್ಲ ಮೀಸಲಾತಿ ಹೋರಾಟಕ್ಕೆ ಒಂದೇ ನಿಲುವೈತಿ ಹೋರಾಟ ಪ್ರಾಣ ಕೊಟ್ಟಾದರೂ ಹೋರಾಟ ಪಡಿಬೇಕು ನಿಲುವೈತಿ ಏನಾದರೂ ಗೊಂದಲ ಗೊಂದ್ವ ಮಾಡುವಂಥ ಯಾರು ಇದ್ರಪ್ಪ ಅಂದರೆ ಅವರು ಸಮಾಜದವರು ಅಂತ ನಾಚಿಕೆ ಆಗುತ್ತೆ